ವೀಕ್ಷಕರೇ, welcome back to another video. Almost ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ವಿಚಾರ, ಬಿಗ್ ಬಾಸ್ ಹೋಗೋಕ್ಕೂ ಮುಂಚೆ ಕಂಟೆಸ್ಟೆಂಟ್ಗಳು ಯಾವ ರೀತಿ ಇರ್ತಾರೆ ಮತ್ತು ಬಿಗ್ ಬಾಸಿಂದ ಬಂದ ಮೇಲೆ ಅವ್ರಿಗೊಂದು ಹೊಸ ಜೀವನನೇ ಸಿಗುತ್ತೆ ಅಂತ ಅಂದ್ಬಿಟ್ಟು ಅವರೇ ಕೂಡ ಹೇಳ್ಕೊಂಡಿದ್ದಾರೆ. ಬಟ್ ಈ ಬಾರಿ ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ ಬಂದಿರೋ ಕಂಟೆಸ್ಟೆಂಟ್ ಎಲ್ರಿಗೂ ಕೂಡ ಒಂದು ಹೊಸ ಜೀವನ ಸಿಕ್ಕಿದೆ ಅಂತ ಕೂಡ ಹೇಳಿದ್ರೆ ತಪ್ಪಾಗಲ್ಲ. ಆಲ್ಮೋಸ್ಟ್ ನೀವೆಲ್ಲರೂ ಕೂಡ ನೋಡಿರ್ತೀರಾ, ಇಲ್ಲಿ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಒಂದಲ್ಲ ಒಂದು ಪ್ರೋಗ್ರಾಮಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಇನ್ನಿಲ್ಲಿ ಹನುಮಂತ್ ಅವರು ದಿನಾ ಕೂಡ ಒಂದೊಂದು ಪ್ರೋಗ್ರಾಮಲ್ಲಿ ಕಾಣಿಸ್ಕೊಂತಿದ್ದಾರೆ. ನಿಜವಾಗ್ಲೂ ಕೂಡ ತುಂಬಾ ಖುಷಿ ಆಗುತ್ತೆ. ಇನ್ನಿಲ್ಲಿ ತ್ರಿವಿಕ್ರಮ್ ಅವರು ಕೂಡ ಅಷ್ಟೇ, ಸಿ ಸಿ ಎಲ್ ಅಲ್ಲಿ ಅವರು ಸಿಕ್ಕಾಪಟ್ಟೆ ಬ್ಯುಸಿ ಕೂಡ ಆಗಿದ್ದಾರೆ. ಇನ್ನಿಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲಿ ಸ್ವಲ್ಪ ಜನ ಬಿಗ್ ಬಾಸ್ ಸ್ಪರ್ಧಿಗಳು ಕೂಡ ಇದ್ದಾರೆ. ಇಲ್ಲಿ ನೀವು ನೋಡಿರ್ಬೋದು, ಬಿಗ್ ಬಾಸ್ ಇಂದ ಈಚೆ ಬಂದ ಮೇಲೆ ಇಲ್ಲಿ ಎಲ್ಲರೂ ಕೂಡ ಇಂಟರ್ವ್ಯೂ ತಗೊಂಡಿದ್ದಾರೆ. ಇಲ್ಲಿ ಇಂಟರ್ವ್ಯೂ ಅಲ್ಲಿ ಹಲವಾರು ಪ್ರಶ್ನೆಗಳು ಕೂಡ ಕೇಳಿದ್ದಾರೆ. ಇನ್ನು ತ್ರಿವಿಕ್ರಮ್ ಅವ್ರ ಬಗ್ಗೆ ಹಲವಾರು ಜನಕ್ಕೆ ಗೊತ್ತಿರುತ್ತೆ, ಬಟ್ ಸ್ವಲ್ಪ ಜನಕ್ಕೆ ಅವ್ರ ಪರ್ಸನಲ್ ಲೈಫ್ ಬಗ್ಗೆ ಗೊತ್ತಿರಲ್ಲ. ಇನ್ನಿಲ್ಲಿ ಇಂಟರ್ವ್ಯೂ ತಗೋಬೇಕಾದ್ರೆ ಈ ತರ ಒಂದು ವಿಚಾರಗಳು ಏನಿರುತ್ತೆ, ಅವ್ರ ಪರ್ಸನಲ್ ಲೈಫಲ್ಲಿ ಆಗಿರೋ ಘಟನೆಗಳ ಬಗ್ಗೆನೂ ಇಲ್ಲಿ ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇನ್ನಿಲ್ಲಿ ತ್ರಿವಿಕ್ರಮ್ ಅವರು ನಿಜವಾಗ್ಲೂ ತುಂಬಾ ಖುಷಿಯಿಂದ ಕೂಡ ಇದಕ್ಕೆ ಆನ್ಸರ್ ಕೂಡ ಮಾಡಿದ್ದಾರೆ. ಆಲ್ಮೋಸ್ಟ್ ನೀವು ನೋಡಿರ್ಬೋದು, ಬಿಗ್ ಬಾಸ್ ಒಳಗಡೆ ಇರ್ಬೇಕಾದ್ರೆ ಇಲ್ಲಿ ತ್ರಿಮೋಕ್ಷಿ ಅನ್ನೋ ಫ್ಯಾನ್ ಪೇಜ್ ಎಷ್ಟು ಕ್ರಿಯೇಟ್ ಆಗಿತ್ತು, ಎಷ್ಟು ಕ್ರೇಜ್ ಇತ್ತು ಅಂತಂದ್ಬಿಟ್ಟು ನಿಮಗೂ ಕೂಡ ಗೊತ್ತಿದೆ. ಇನ್ನಿಲ್ಲಿ ಭವ್ಯ ಅವರು, ತ್ರಿವಿಕ್ರಮ್ ಅವರು ಮತ್ತೆ ಇಲ್ಲಿ mokshitha ಅವರು ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ರು ಅಂತ ಹೇಳ್ಬೋದು ಈ ಒಂದು ಜೋಡಿಗಳಿಗೆ. ಇನ್ನಿಲ್ಲಿ ತ್ರಿವಿಕ್ರಮ್ ಅವರೇ ಅವ್ರ ಮದುವೆ ವಿಚಾರದ ಬಗ್ಗೆ ಇಲ್ಲೊಂದು ಚಾನಲ್ ಅಲ್ಲಿ ಇಂಟರ್ವ್ಯೂ ಕೊಡ್ಬೇಕಾದ್ರೆ ಹೇಳಿದ್ದಾರೆ. ಇನ್ನಿಲ್ಲಿ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಬರಕ್ಕೂ ಮುಂಚೆನೆ ಅವ್ರಿಗೆ ಗರ್ಲ್ ಫ್ರೆಂಡ್ ಇದ್ರಂತೆ. ಆಲ್ಮೋಸ್ಟ್ ಇಲ್ಲಿ ಎರಡು ಬ್ರೇಕಪ್ ಕೂಡ ಆಗಿದೆಯಂತೆ. ಅದು ಅವ್ರ ತಂದೆ ತೀರ್ಕೊಂಡು ಕೇವಲ ಆರು ತಿಂಗಳಾಗಿತ್ತಂತೆ. ಆಗಷ್ಟೇ ಅವ್ರ ಲವ್ ಬ್ರೇಕಪ್ನ ಮಾಡ್ಕೊಂಡ್ರಂತೆ ಹುಡುಗಿ ಕಡೆಯಿಂದ. ಇವರಿಬ್ಬರಲ್ಲೂ ಕೂಡ ತುಂಬಾ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತಂತೆ. ಬಟ್ ಹುಡುಗಿ ಕಡೆ ಫ್ಯಾಮಿಲಿ ಏನಿತ್ತು ಅವ್ರು ತುಂಬಾ ವೆಲ್ ಸೆಟಲ್ ಆಗಿದ್ರಂತೆ. ಇನ್ನಿಲ್ಲಿ ತ್ರಿವಿಕ್ರಮ್ ಅವರು ಕೂಡ ಸೆಟಲ್ ಆಗಿರ್ಲಿಲ್ವಂತೆ. ಬಟ್ ಹುಡುಗಿಗೇನು ಇದರಿಂದ ತೊಂದರೆ ಇರ್ಲಿಲ್ವಂತೆ. ಬಟ್ ಆದರೆ ಹುಡುಗಿ ಕುಟುಂಬ ಏನಿರುತ್ತೆ ಆ ಕುಟುಂಬದವ್ರಿಗೆ ಇಲ್ಲಿ ಹುಡುಗ ಸೆಟಲ್ ಆಗಿರ್ಬೇಕು ಅಂತಂದ್ಬಿಟ್ಟು ಇಲ್ಲಿ ಸ್ವಲ್ಪ ಅವರ ಮಧ್ಯೆ ಮನಸ್ತಾಪ ಬಂತಂತೆ. ಇನ್ನಿದು ತ್ರಿವಿಕ್ರಮ್ ಅವ್ರಿಗೆ ಗೊತ್ತಾಯ್ತಂತೆ. ಈ ಒಂದು ಕಾರಣದಿಂದ ಮತ್ತೆ ಇಲ್ಲಿ ಕಿರಿಕಾಗೋದು ಬೇಡ ಅನ್ನೋ ಕಾರಣಕ್ಕೆ ಹುಡುಗಿನೇ ಇಲ್ಲಿ ಬ್ರೇಕಪ್ ಕೂಡ ಮಾಡ್ಕೊಂಡ್ರಂತೆ. ಅದು ಅವ್ರ ತಂದೆ ಸತ್ತು ಕೇವಲ ಆರು ತಿಂಗಳಾಗಿತ್ತಂತೆ. ಆರು ತಿಂಗಳಲ್ಲೇ ಇವರಿಬ್ರು ಲವ್ ಬ್ರೇಕಪ್ ಕೂಡ ಇಲ್ಲಿ ಆಯ್ತಂತೆ. ನಿಮ್ಮೆಲ್ರಿಗೂ ಗೊತ್ತಿರೋ ವಿಚಾರಣೆ ಏನಕ್ಕೆ ಅಂತಂದ್ರೆ, ಇಲ್ಲಿ ಪದ್ಮಾವತಿ ಸೀರಿಯಲ್ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಇಲ್ಲಿ ಫ್ಯಾನ್ ಕ್ರೇಜ್ ಇತ್ತು ತ್ರಿವಿಕ್ರಮ್ ಅವ್ರಿಗೆ. ಇನ್ನಿಲ್ಲಿ ಇದು ಆದ್ಮೇಲೆ ಇಲ್ಲಿ ಏನೇನು ಒಂದು ಅವರು ಸ್ಟ್ರಗಲ್ನ ಮಾಡಿದ್ರು, ನಿಜವಾಗ್ಲೂ ಕೂಡ ಸಿಕ್ಕಾಪಟ್ಟೆ ಅವ್ರ ಕಣ್ಣಲ್ಲಿ ನೀರು ಬಂತು ಅಂತ ಅಂದ್ಬಿಟ್ಟು ಇಲ್ಲಿ ಅವರ ಒಂದು ಸಿನಿ ಜೀವನ ಜರ್ನಿ ಹೇಗಿತ್ತು ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ಕೊಂಡಿದ್ದಾರೆ. ಇನ್ನಿಲ್ಲಿ ಪ್ರೀತಿಸಿದ ಹುಡುಗಿರು ಕೈ ಕೊಟ್ಟಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಏನಕ್ಕೆ ಅಂತಂದ್ರೆ ಈ ರೀತಿ ಇದೇ ರೀತಿ ಇದೇ ರೀಸನ್ಗೆ ಎರಡು ಲವ್ ಬ್ರೇಕಪ್ ಕೂಡ ಆಗಿದೆ ಅಂತ ಅಂದ್ಬಿಟ್ಟು ಸ್ವತಃ ಅವರೇ ಹೇಳಿದ್ದಾರೆ. ಇನ್ನಿಲ್ಲಿ ತ್ರಿವಿಕ್ರಮ್ ಅವರು ಡಿಸೈಡ್ ಮಾಡಿದ್ದಾರೆ ಅಂತೆ, ಇದೇ ಅಕ್ಟೋಬರ್ನಲ್ಲಿ ಮದುವೆ ಆಗ್ಬೇಕು ಅಂತ ಅಂದ್ಬಿಟ್ಟು ಹೇಳ್ಕೊಂಡಿದ್ದಾರೆ. ಇಲ್ಲ ಅಂತಂದ್ರೆ ಬರೋ ಅಕ್ಟೋಬರ್ ಒಳಗಡೆ ಆದ್ರೂ ಮದುವೆ ಆಗ್ಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಅವರು ಹೇಳ್ಕೊಂಡಿದ್ದಾರೆ. ಬಟ್ ಆದರೆ ಇಲ್ಲಿ ನೀವು ನೋಡಿರೋದು ಬಿಗ್ ಬಾಸ್ ಮನೆಯೊಳಗಡೆ ಇರಬೇಕಾದ್ರೆ ವಿದ್ಯಾಶಂಕರ್ ಗುರೂಜಿಯವರು ಬಿಗ್ ಬಾಸ್ ಮನೆಯೊಳಗಡೆ ಬಂದಿದ್ರು. ಇಲ್ಲಿ mokshitha ಅವ್ರಿಗೆ ನಿನಗೆ ಅಕ್ಟೋಬರ್ ಒಳಗೆ ಇಲ್ಲಿ ಮದುವೆ ಆಗುತ್ತೆ, ಇನ್ನಿಲ್ಲಿ ಅಕ್ಟೋಬರ್ ಮದುವೆ ಆಗೋ ಒಂದು ಸಂದರ್ಭ ನಿಮಗೆ ಎದುರಾಗುತ್ತೆ ಅಂತ ಕೂಡ ಇಲ್ಲಿ ಹೇಳಿದ್ರು. ಇನ್ನಿಲ್ಲಿ ತ್ರಿವಿಕ್ರಮ್ ಅವ್ರು ಕೂಡ ಅಕ್ಟೋಬರ್ನಲ್ಲೇ ಮದುವೆ ಆಗಬೇಕು ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದಾರಂತೆ. ಇನ್ನಿಲ್ಲಿ ಇವರಿಬ್ರು ಅಕ್ಟೋಬರ್ ಮತ್ತೆ ಅಕ್ಟೋಬರ್ ಎರಡೂ ಕೂಡ ಇಲ್ಲಿ ಒಂದು ಅದೇನೋ ಹೇಳ್ತಾರಲ್ಲ ಸ್ಪಾರ್ಕ್ ಇಲ್ಲಿ ಸ್ಟಾರ್ಟ್ ಆಗಿಬಿಟ್ಟು ಇಬ್ಬರು ಕೂಡ ಮದುವೆ ಆಗ್ಬಹುದು ಅಂತಂದ್ಬಿಟ್ಟು ಸ್ವಲ್ಪ ಜನ ಮಾತಾಡ್ಕೊತಿದ್ದಾರೆ. ಬಟ್ ಆದರೆ ಇವರಿಬ್ಬರ ನಡುವೆ ಆ ರೀತಿ ಒಂದು ರಿಲೇಷನ್ಶಿಪ್ ಏನು ಇಲ್ಲ. ಬಟ್ ಆದರೆ ಮನೆಯವರ ಅಭಿಪ್ರಾಯ ಏನಿದೆ ಅನ್ನೋದು ಇದುವರೆಗೂ ಕೂಡ ಗೊತ್ತಾಗಿಲ್ಲ. ಇಲ್ಲಿ ಅಕ್ಟೋಬರ್ ಅಕ್ಟೋಬರ್ ಅಂತ ಹೇಳಿರೋ ಕಾರಣ ಏನಿಲ್ಲಿ ವಿದ್ಯಾಶಂಕರ ಗುರೂಜಿಯವರು ಅಕ್ಟೋಬರ್ನಲ್ಲಿ mokshitha ಅವ್ರಿಗೆ ಮದುವೆ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ರಲ್ಲ, ಆ ಒಂದು ಮಾತು, ತ್ರಿವಿಕ್ರಮ್ ಅವರು ಅಕ್ಟೋಬರ್ನಲ್ಲೇ ಮದುವೆ ಆಗಬೇಕು ಅಂತ ಹೇಳ್ಕೊಂಡಿರೋ ಮಾತು ಎರಡೂ ಕೂಡ ನಿಜ. ಆದರೆ ಇವರಿಬ್ರು ಅಕ್ಟೋಬರ್ನಲ್ಲೇ ಮದುವೆ ಆಗ್ತಾರಾ, ಇನ್ನು ಇವರಿಬ್ರು ಜೋಡಿ ಆಗ್ತಾರಾ ಅಂತಂದ್ಬಿಟ್ಟು ಕೆಲವೊಬ್ರು ಇಲ್ಲಿ ತುಂಬಾನೇ ಕ್ಯೂರಿಯಾಸಿಟಿಯಿಂದ ಕಾಯ್ತಿದ್ದಾರೆ. ಸೊ ವೀಕ್ಷಕರೇ, ಇಲ್ಲಿ ತ್ರಿವಿಕ್ರಮ್ ಅವ್ರದ್ದು ಬ್ರೇಕಪ್ ಕೂಡ ಆಗಿದೆ. ಇನ್ನಿಲ್ಲಿ mokshitha ಅವ್ರನ್ನ ಮದುವೆ ಆಗಬಹುದು ಅಂತ ಕೆಲವೊಬ್ರು ಇಲ್ಲಿ ಮಾತಾಡ್ಕೊಂತಿದ್ದಾರೆ. ನೀವಿಲ್ಲಿ ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.